ನಮಸ್ಕಾರ ವೀಕ್ಷಕರೇ, ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷ ಸುದ್ದಿ ಕಾರ್ಯಕ್ರಮ ರೂಪಿಸಿ ಪ್ರಸಾರ ಮಾಡಿಕೊಂಡು ಬರುತ್ತಿರುವ ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನದಂದು ವಿಶೇಷ ಕಾರ್ಯಕ್ರಮ ಪ್ರಸಾರ ಮಾಡಲು ಹೊರಟಿದೆ. ಅದುವೇ ನಮ್ಮೂರ ಸಾಧಕರ ಜೀವನ ಸಾಧನೆ ಕುರಿತು ತಿಳಿಯಲು ನಮ್ಮೂರ ನಮ್ಮೂರು ಎಂಬ ಹೊಸ ವಿಶೇಷ ಮಾಸಿಕ ಕಾರ್ಯಕ್ರಮ ಇದು ಪ್ರತಿ ತಿಂಗಳು ನಮ್ಮ ವಾಹಿನಿಯಲ್ಲಿ ಮೂಡಿ ಬರಲಿದೆ. ಈ ದಿನ ನಮ್ಮೂರ ನಮ್ಮೂರು ಕಾರ್ಯಕ್ರಮದ ನಮ್ಮೂರ ಸಾಧಕರಲ್ಲಿ ದುಬೈ ಬೃಹತ್ ಉದ್ಯಮಿಯಾದ ಗುಣಶೀಲ್ ಶೆಟ್ಟಿ ಉಡುಪಿ ಕೂಡ ಒಬ್ಬರು. ಅವರ ಬಗ್ಗೆ ಹೆಚ್ಚು ತಿಳಿಯಲು ನಾವು ಸೇರಿದಂತೆ ನಮ್ಮ ವಾಹಿನಿಯ ವೀಕ್ಷಕರು ಸಹ ಉತ್ಸುಕರಾಗಿದ್ದಾರೆ. ಅವರ ಬಾಲ್ಯ ಸ್ನೇಹಿತರ ನೆರವಿನೊಂದಿಗೆ ಇಂದು ನಮ್ಮ ವಾಹಿನಿಯ ವೇದಿಕೆಗೆ ಉದ್ಯಮಿ ಗುಣಶೀಲ್ ಶೆಟ್ಟಿ ಉಡುಪಿಯವರು ಆಗಮಿಸಿದ್ದಾರೆ. ಸರಳ ವ್ಯಕ್ತಿತ್ವದ ಕ್ರಿಯಾಶೀಲ ಗುಣಶೀಲ ಶೆಟ್ಟಿ ಅವರು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲು ಹತ್ತಿರದ ಕಿನಿಗೋಳಿಯವರಾದರೂ ಹುಟ್ಟಿ ಬೆಳೆದಿದ್ದು ಮಾತ್ರ ಕುಶಿಗೆಯಲ್ಲಿಯೇ. ಹೀಗಾಗಿ ಅವರು ಕುಶಿಯವರೇ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವರಲ್ಲಿರುವ ಕುಷ್ಟಗಿ ಬಗೆಗಿನ ಅಭಿಮಾನ, ಪ್ರೀತಿ ಅಷ್ಟಿಷ್ಟಲ್ಲ, ಜೊತೆಗೆ ಕುಷ್ಟಗಿಯ ಬಾಲ್ಯ ಸ್ನೇಹಿತರು, ಕಲಿಸಿದ ಗುರುಗಳು, ಒಡನಾಡಿದ ಜನರೊಂದಿಗಿನ ಅವರ ಆಪ್ತತೆ, ಗೌರವ ಇಂದಿಗೂ ಕಡಿಮೆಯಾಗಿಲ್ಲ. ಈ ಊರಿನ ಅಭಿವೃದ್ಧಿ ಕಡೆಗೂ ಉದಾರ ಕೊಡುಗೆಯೂ ಕಡಿಮೆ ಇಲ್ಲ. ಇನ್ನೂ ಹತ್ತು ಹಲವು ವಿಶೇಷಗಳು ಇವರ ಬಗ್ಗೆ ತಿಳಿಯಲು ನಾವು ಅವರೊಂದಿಗೆ ಮಾತನಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮ್ಮೂರ ನಮ್ಮೂರು ಎಂಬ ಈ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರೋ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾವು ಬಾಲ್ಯ ಬಾಲ್ಯದಲ್ಲೇ ಎಸ್ ಎಲ್ ಸಿವರೆಗೂ ಕುಷ್ಟಗಿಯಲ್ಲಿ ಶಿಕ್ಷಣ ಪಡೆದಿದ್ದೀರಿ.
ಕುಷ್ಟಗಿ ಕುಷ್ಟಗಿನ ಹೌದು
ಒಂದು ಸಣ್ಣ ಉದ್ಯಮ ತಮ್ಮ ತಂದೆಯವರು ಉಡುಪಿ ರಾಮಣ್ಣ ಅಂದ್ರೆ ಕುಷ್ಟಗಿ ಜನಕ್ಕೆ ಚಿರಪರಿಚಿತ.
ಹೌದು, ಎರಡು ಎರಡು ರೆಸ್ಟೋರೆಂಟ್ಗಳಿದ್ದವು ಅವ್ರದ್ದು.
ಸಣ್ಣ ಒಂದು ಉದ್ಯಮದಲ್ಲಿ ನೀವು ಉದ್ಯಮ ಬಡ ಒಂದು ಇದರಲ್ಲಿ ಬೆಳೆದಂಥವ್ರು ಈಗ ದೊಡ್ಡ ಉದ್ಯಮಿ, ದುಬೈ ವಿದೇಶದಲ್ಲಿ ದೊಡ್ಡ ಉದ್ಯಮಿಯಾಗಿ ಹಲವಾರು ಫ್ಯಾಕ್ಟರಿಗಳನ್ನ ತಾವು ಒಳಗೊಂಡಿದ್ರಿ. ಆ ಕುರಿತು ಸ್ವಲ್ಪ ಸಂಕ್ಷಿಪ್ತ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ. ನೇರವಾಗಿ ನಿಮ್ಮನ್ನು ಕಂಡಿದ್ದಿಲ್ಲ, ಪತ್ರಿಕೆಗಳಲ್ಲಿ ನಮ್ಮ ವೀಕ್ಷಕರು, ನಮ್ಮ ತಾಲೂಕಿನ ಜನ ಹೆಸರು ಕೇಳ್ಪಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ತಾವು ಕೊಡ್ತಕ್ಕಂಥ ಕೊಡುಗೆಯ ಮೂಲಕ ನಾವು ನಿರ್ಶೇಷಿ ಕೆರೆ ಪುನಶ್ಚ ಸಾರ್ವಜನಿಕ ಸಹಭಾಗಿತ್ವದಲ್ಲಿ ನಿರ್ಶೇಷ ಕೆರೆ ಪುನಶ್ಚೇತನ ಮಾಡಿದಾಗ, ಪುನಶ್ಚೇತನಗೊಳಿಸಿದಾಗ ನಮ್ಮದು ಸಹ ಸಹಕಾರ ಇತ್ತು.
ಕರೆಕ್ಟ್.
ಹಾಗೆ ಸಂಕ್ಷಿಪ್ತ ಒಬ್ಬ ಸಣ್ಣ ವ್ಯಕ್ತಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಏನೋ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ, ಆ ಕುರಿತು ತಿಳಿಸಿ.
ಇರ್ಬೋದು ಇರ್ಬೋದು ಡೆಫಿನೆಟ್ಲಿ. ನಮ್ಮ ತಂದೆಯವರು ಇರುವಾಗ ಬಡತನ ಅಂದರೆ ನಮ್ಮ ತಂದೆಯವರು ಇರುವಾಗ ಇರಲಿಲ್ಲ. ನಮ್ಮ ತಂದೆಯವ್ರು ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ತೀರೋದ್ರು.
ಆಮೇಲೆ I was nine year old ಆ ಟೈಮಲ್ಲಿ. ಅದಾದಮೇಲೆ ಓಕೆ, ಒಂಥರ ಸ್ಟ್ರಿಕ್ಟ್ ಫೈನಾನ್ಷಿಯಲ್ ರೆಸ್ಟ್ರಿಕ್ಷನ್ಸ್ ಇತ್ತು ನಮ್ಮ ಲೈಫ್ನಲ್ಲಿ. ಮೋಸ್ಟ್ಲಿ ಒಮ್ಮೆ ಅನ್ಸುತ್ತೆ, ಇಂಥ ಫೈನಾನ್ಷಿಯಲ್ ರೆಸ್ಟ್ರಿಕ್ಷನ್ಗಳೇ ನಮ್ಮನ್ನು ಬೆಳೆಯೋಕ್ಕೆ ಒಂದು ಸ್ಫೂರ್ತಿ ಕೊಡ್ತದೆ, ಗೊತ್ತಾಯ್ತಾ? ಯಾಕಂದರೆ ಯಾವ್ರಿಗೂ ಎಲ್ಲರಿಗೂ ಯಾವ್ದು ಸಿಗುತ್ತೋ ಅದನ್ನು ನಾವು ಯೂಸ್ ಮಾಡಲ್ಲ ಜಾಸ್ತಿ. ಈ ಥರ ಯಾವಾಗ ನಮಗೆ ಕಮ್ಮಿ ಅಂತ ಅನ್ಸುತ್ತೆ ಲೈಫ್ನಲ್ಲಿ, ಆವಾಗ ಮೇಲೆ ಬರಬೇಕನ್ನೋ ಒಂದು ಸ್ಫೂರ್ತಿ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಆ ಟೈಮ್ನಲ್ಲಿ ಅಷ್ಟು ಎಜುಕೇಷನ್ ಕೂಡ ಇನ್ನು ಕುಷ್ಟಗಿಯಲ್ಲಿ ದೊಡ್ಡ ಎಜುಕೇಷನ್ ಸೆಂಟ್ರ್ ಇರಲಿಲ್ಲ. ಆದರೂ ಒಂದು ಎಜುಕೇಷನ್ ಮೇಲೆ ನನಗೊಂದು normal, I think born intelligence ಅಂತ ಹೇಳ್ಬೋದು. ಸ್ಟಡೀಸ್ನಲ್ಲಿ ತುಂಬ ಚೆನ್ನಾಗಿದೆ ನಾನು.
ಹ್ಮ್
ಹಾಗಾಗಿ ಟೆಂತ್ ಆದಮೇಲೆ ರಾಯಚೂರಿಗೆ ಹೋದೆ ಡಿಪ್ಲೊಮಾ ಮಾಡಲಿಕ್ಕೆ. ಹಾಗೆ ಮೆರಿಟ್ ಸೀಟ್ನಲ್ಲಿ ನಮ್ಮ ಪ್ರಹ್ಲಾದ್ ಟೀಚರ್ ಅವರು, ನಮ್ಮ ಪ್ರಹ್ಲಾದ್ ಸ್ನೇಹಿತ ಅವರ ತಂದೆಯವರು ನವರತ್ನ ಸರ್ ಅಂತ ಅವ್ರು ಗೈಡೆನ್ಸ್ ಕೊಟ್ಟಿದ್ರು. ಅದು ಡಿಪ್ಲೊಮಾ ಆದಮೇಲೆ ನನಗೆ ಡಿಗ್ರಿ ಕೂಡ ಇಂಜಿನಿಯರಿಂಗ್ ಬಾಗಲಕೋಟೆಯಲ್ಲಿ ಮೆರಿಟ್ ಸೀಟ್ ಸಿಕ್ತು. ಸೊ ಅಲ್ಲಿಂದ ಆ ಟೈಮ್ನಲ್ಲೆಲ್ಲ ಡೊನೇಷನ್ ಕೊಟ್ಟು ಅಂತ ಹೋದ ಸಮಯ, ಈ ಥರ ಮೆರಿಟ್ ಸೀಟ್ ಸಿಕ್ಕಾಗ ಓ- ಓದ್ಬೇಕಂತೇಳಿ ಇಂಜಿನಿಯರಿಂಗ್ ಕೂಡ ಮಾಡಿದೆ. I was a good student.
ಹ್ಮ್.
ಅಂದರೆ ಒಂದು ಸಬ್ಜೆಕ್ಟನ್ನು ಕೇವಲ ಪಾಸ್ ಆಗೋಕ್ಕೋಸ್ಕರ ಅಂತೇಳಿ ನಾನು ಯಾವಾಗಲೂ ಸ್ಟಡಿ ಮಾಡ್ತಿರ್ಲಿಲ್ಲ. ಅದನ್ನು ತಿಳ್ಕೊಬೇಕಂತಲೇ ಸ್ಟಡಿ ಮಾಡಬೇಕು. ಇವತ್ತಿನ ದಿವಸ ನಾನು ಯಾರಿಗೂ ಗೈಡೆನ್ಸ್ ಕೊಟ್ಟರೆ, ಪಾಸ್ ಆಗೋಕ್ಕೋಸ್ಕರ, ಮಾರ್ಕ್ಸ್ಗೋಸ್ಕರ ಓದಬೇಡಿ, ನಿಮ್ಗೆ ತಿಳಿಯೋ ಥರ ಓದ್ಕೊಳ್ಳಿ. ಯಾವುದೇ ಸಬ್ಜೆಕ್ಟ್ ಇರಲಿ ಲೈಫ್ನಲ್ಲಿ, ಗೊತ್ತಾಯ್ತಾ? ಅದನ್ನು ನೀವು ಎಷ್ಟು ಇನ್ವಾಲ್ವ್ ಆಗ್ತೀರ ಅದರಲ್ಲಿ ಅದರಲ್ಲಿ ಅಷ್ಟು ನಿಮಗೆ ಇಂಟ್ರೆಸ್ಟು ಬರುತ್ತೆ, ಅರ್ಥನೂ ಆಗುತ್ತೆ. ಬೈ ಹಾರ್ಟ್ ಮಾಡೋದ್ರಿಂದ ಬರಲ್ಲ. ಸೊ ಅದೇ ಇಂಜಿನಿಯರಿಂಗ್ ಆದಮೇಲೆ ನಾನು ಬಾಂಬೆಗೆ ಹೋದೆ ಟ್ರೈನಿಂಗಿಗೆ.
ಸರ್, ಬಾಂಬೆಗೆ ಬರ್ತೀನಿ ಸರ್.
ಹ್ಞೂ
ಈ ತಾವು ಬಾಲ್ಯದಲ್ಲಿ ತಂದೆಯವರನ್ನು ಕಳ್ಕೊಂಡ್ರಿ. ಅವಾಗ ಆ ಮನೆ ಜವಾಬ್ದಾರಿ ಎಲ್ಲ ಫೈನಾನ್ಷಿಯಲ್ ನೋಡ್ಕೊಳ್ಳೋದು ತಾಯಿಯವರೇ ನಿಭಾಯಿಸ್ಬೇಕಾಯ್ತು.
ಕರೆಕ್ಟ್.
ಆ, ಅಂತ ಸಂದರ್ಭದಲ್ಲಿ ನಿಮ್ಮ ಓದಿನ ಕಡೆಗೆ ಏನ್ ತೊಂದರೆ ಆಗ್ಲಿಲ್ವ?
ನಮ್ಮ ತಂದೆ ತಂದೆಯವ್ರು ಹೋದ್ಮೇಲೆ ಎಸ್, ತಾಯಿಯವ್ರದ್ದು ನಮ್ಮದು ರೆಂಟಲ್ ಇನ್ಕಮ್ ಬರ್ತಿತ್ತು.
ಹ್ಮ್
One thousand five hundred rupees ನಮ್ಮದು ರೆಂಟಲ್ ಇನ್ಕಮ್ ಆವಾಗಿನ ಕಾಲದಲ್ಲಿ.
ಹಾಗೆ. ಹ್ಮ್ ಹ್ಮ್
But one thousand five hundred rupees ನಮ್ಗೆ ಯಾವಾಗಲೂ ಕಮ್ಮಿ ಅಂತ ಅನಿಸಿಲ್ಲ, ಆಯಿತಾ?
ಹ್ಮ್ ಹ್ಮ್
ಈ ಕಮ್ಮಿ ಅನ್ಸೋದಲ್ಲ, ನನ್ನ ಹತ್ರ ಹತ್ತು ರೂಪಾಯಿದ್ದು ಐವತ್ತು ರೂಪಾಯಿದು ಏನೋ ಮಾಡ್ಬೇಕಂದ್ರೆ ನಲ್ವತ್ತು ಶಾರ್ಟ್ ಬೀಳುತ್ತೆ.
ಹ್ಮ್
ಹತ್ತು ರೂಪಾಯಿದ್ದು ಐದು ರೂಪಾಯಿದು ಏನೋ ಮಾಡ್ಬೇಕಂದ್ರೆ ಐದು ರೂಪಾಯಿ ಎಕ್ಸ್ಟ್ರಾನೇ ಉಳಿಯುತ್ತೆ. ಆ ರೀತಿ ನಿಮ್ಮ ನಿಮ್ಮ ರಿಕ್ವೈರ್ಮೆಂಟನ್ನು ಕಮ್ಮಿ ಮಾಡಿದ್ರೆ ನಿಮಗೇನು ಕಮ್ಮಿ ಅಂತ ಅನ್ಸಲ್ಲ. ನಮ್ಗೆ ಯಾವಾಗಲೂ ಆ ಥರ ಬಡತನ ಅಥವಾ ದುಡ್ಡಿಲ್ಲ ಆ ಥರದ ಫೀಲಿಂಗ್ ಇದುವರೆಗೂ ಬಂದಿಲ್ಲ. ನಂದು ನನ್ನ ಫಸ್ಟ್ ಜಾಬ್ ಕೂಡ incidentally one thousand five hundred rupees salary.
ಹ್ಮ್ ಹ್ಮ್
ಅದರಲ್ಲ ನಾನು I don't know, ನನಗೆ ದುಡ್ಡು ಅಂಥೇಳಿ ಆ ಥರ ಒಂದು ದುಡ್ಡು ದೊಡ್ಡ ದುಡ್ಡು ಗಳಿಸ್ಬೇಕು ಆ ಥರ ಯೋಚನೆ ಮಾಡಿ ನಾನು ಯಾವುದೇ ಕೆಲಸ ಮಾಡ್ತಿರ್ಲಿಲ್ಲ. ಅದು ಒನ್ ಆಫ್ the reason ಅಂತ ನನಗನ್ನಿಸ್ತಾ ಇದೆ. ಇವಾಗಿನ ಕಾಲದಲ್ಲಿ ನೋಡಿದ್ರೆ ಎಲ್ಲರೂ ದುಡ್ಡಿಗೋಸ್ಕರನೇ ಸ್ಯಾಲ್ರಿ ಚೇ ಜಾಬ್ ಚೇಂಜ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಹೋಗ್ತಾರೆ, ಎಲ್ಲೂ ಸ್ಟೆಬಿಲಿಟಿ ಸಿಗಲ್ಲ. ಅವರ ನಮಗೆ ಆ ಥರದ್ದು ರಿಕ್ವೈರ್ಮೆಂಟ್ ಇರಲಿಲ್ಲ. ಎಲ್ಲೋ ಕೆಲಸ ಮಾಡು, ಕರೆಕ್ಟಾಗಿ ಮಾಡಿದ್ರೆ ನಿಂಗೆ ನೆಕ್ಸ್ಟ್ ಕೆಲಸ ನಿನ್ನನ್ನು ಹುಡ್ಕೊಡ್ಕೊಂಬರ್ಬೇಕು. ನಾ ಯಾವಾಗಲೂ ಹೇಳೋದು ಎಲ್ಲರಿಗೂ, ಫಸ್ಟ್ ಕೆಲಸ ಮಾತ್ರ ನೀವು ಹುಡುಕು, ನೆಕ್ಸ್ಟ್ ಕೆಲಸಗಳು ನಿನ್ನನ್ನು ಹುಡ್ಕೊಡ್ಕೊಂಡು ಬರ್ಬೇಕು. ಅದರ ಅರ್ಥ ನಿನ್ನ ಆ ಅರ್ಹತೆಯನ್ನು ಗಳಿಸು. ಯಾವುದೇ ಜಾಬ್ ಇರಲಿ, ಏನೇ ಕೆಲಸ ಮಾಡಿರಲಿ, ನಿನ್ನ ಕೆಲಸ ನೋಡಿ ಜನಗಳು ನಿನ್ನೊಟ್ಟಿಗೆ ಬರ್ಬೇಕು. ಅವಾಗೆಲ್ಲ ನಿನ್ನದು ಆಟೋಮೆಟಿಕ್ಕಾಗಿ ನಿಮ್ಮ ಗ್ರಾಫ್ ರೈಸ್ ಆಗುತ್ತೆ ಲೈಫ್ನಲ್ಲಿ. ಫೈನಾನ್ಸ್ is ಈಗ ಕೆಲಸ ದುಡ್ಡು ಯಾಕೆ ಕೊಡ್ತಾರೆ ಯಾರು? ನಾವು ಕೆಲಸ ಮಾಡಬೇಕಲ್ಲ, ನಮ್ಗೆ ಜಾಸ್ತಿ ದುಡ್ಡು ಬೇಕಾದ್ರೆ ಏನು ಮಾಡಬೇಕು?
ಹ್ಮ್
ನಮ್ಗೆ ಜಾಸ್ತಿ ಕೆಲಸ ಮಾಡಬೇಕು. It's simple policy, ಗೊತ್ತಾಯ್ತಾ?
ಕೆಲಸದಿಂದ ಹೊರಟೆ ಮಾತ್ರ ಅದರ ಹೆಸರು ಸಂಸ್ಕೃತಿ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ.
ಹಾಂ, ಅದೇ ಅದೇ ನೀವು ಎಷ್ಟು ಚೆನ್ನಾಗಿ ಎಷ್ಟು ಸ್ಮಾರ್ಟಾಗಿ ಕೆಲಸ ಮಾಡ್ತೀರೋ ಅದ್ರ ಮೇಲೆ ನಿಮ್ಮದು ರಿಟರ್ನ್ ಸಿಗ್ತದೆ.
ಅಲ್ಲ, ತಮಗೆ ಈ ಸ್ಕಿಲ್ ಹೇಗೆ ಬೆಳೆಯಲು ಸಾಧ್ಯ ಆಯ್ತು?
I it could be heredity ಇರ್ಬೋದು, ನಂಬರ್ ಒನ್. ನಂಬರ್ ಟೂ, ನಾ ಹೇಳಿದ್ನಲ್ಲ, ನೀವು ಚಿಕ್ಕವರಿರುವಾಗಲೇ ಈಗ ತಂದೆ ಹೋಗ್ಬಿಟ್ರು, ನಾನೇ ನಾನು ಎಲ್ಡೆಸ್ಟ್ ಸನ್ ನಾನೇ. ಸೊ ಆ ಟೈಮ್ನಲ್ಲಿ ಕೂಡ ನಾನು ಈ ಗ್ಯಾಮ್ಲಿಂಗ್ ಆಯಿತು ಅವೆಲ್ಲ ನನಗೆ ಇಷ್ಟ ಆಗ್ತಿರ್ಲಿಲ್ಲ.
ಹ್ಮ್
ನೀವು ಇಲ್ಲಿ ಬೇಕಾದ್ರೆ ನಮ್ಮ ಸ್ನೇಹಿತರನ್ನ ಕೇಳಿ, ದೀಪಾವಳಿ ಟೈಮ್ನಲ್ಲಿ ಎಲ್ಲ ಇಸ್ಪೇಟ್ ಆಡ್ತಿದ್ರು. ಬಟ್ ನಾ ಯಾವಾಗಲೂ ಈಗ ಸೈಡ್ ಕೂತ್ಕೊಂಡು ನೋಡ್ತಿದ್ದೆ.
ಹ್ಮ್ ಹ್ಮ್
ಬಟ್ ನೆವರ್ ಏನೋ ದುಡ್ಡಿಗೋಸ್ಕರ ಆಟ ಆಡಿ ದುಡ್ಡು ಗಳಿಸುವಂಥ ಜರೂರತ್ತು ನಾ ಯಾವ ಇವಾಗಲೂ ಹೇಳ್ತೀನಿ ನಾನು, ನಾವು not any time ನಾನು ಗ್ಯಾಮ್ಲಿಂಗು ಆ ಥರ ಅನ್ವಾಂಟೆಡ್ ದುಡ್ಡು ಬೇಕಿಲ್ಲ. ದುಡ್ಡು ನನಗೆ ಬೇಕಂದರೆ ನಾನು ಗಳಿಸ್ತೀನಿ, ಅದಾಯ್ತಾ? ನೀವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಿಮ್ಮ ನೀವೇ ನಿಮ್ಗೆ ಜವಾಬ್ದಾರ ಅಂತ ಗೊತ್ತಾದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಆ ಸೆನ್ಸ್ ಬರ್ತದೆ ಆ್ಯಕ್ಚುಲಿ. ಬಟ್ ಕೆಲವು ಸರ್ತಿ ಅಲ್ಲ, ನೀವು ಒಂದು ರೈಟ್ ಡೈರೆಕ್ಷನ್ ಹೋಗುವಾಗ ನಿಮ್ಮ ಸುತ್ತಮುತ್ತಲೆಲ್ಲ ವಾತಾವರಣಗಳು ಕೂಡ ಅನುಕೂಲವಾಗಿ ಬರ್ತಾವೆ ಆ ಟೈಮ್ನಲ್ಲಿ.
ಹೌದು.
ನೀವು ಯಾವಾಗ ಒಂದು ಕಡೆ ಮನಸ್ಸು ಮಾಡ್ತೀರ ಆವಾಗ, ಈಗ ನೀವು ಡೆಲ್ಲಿಗೆ ಹೋಗ್ಬೇಕಂದ್ರೆ ನೆಕ್ಸ್ಟು ಡೆಲ್ಲಿಗೆ ಹೋಗೋ ಬಸ್ ಎದುರುಗಡೆ ಬರ್ತದೆ. ನೀವು ಯೋಚನೆ ಮಾಡಿದ್ರೆ ಮಾತ್ರ ಬರ್ತದೆ. ನೀವು ಸುಮ್ಮನೆ ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಬರಲ್ಲ.
ಹ್ಮ್
ಒಂದು ಸ್ಟೆಪ್ ಹೊರಗಡೆ ಹಾಕಬೇಕು, ಅಲ್ಲಿಂದ ಅಪಾರ್ಚುನಿಟಿ ಬರ್ತದೆ.
ಅಲ್ಲ, ಅಂದ್ರ ಈಗ ನಿಮ್ಗೆ ಗುಣಶೀಲ ಅಂತಂದ್ ಹೆಸರು ಹೆಸರು ತಕ್ಕಂತೆಗೆ ನೀವು ಬಂದ್ಬಿಡಿದ್ರ ತಂದೆಯವರ. ಸರ್, ಇನ್ನೊಂದು, ತಾವು ದುಬೈಗೆ ಹೋದ್ರಿ, ಅಲ್ಲಿ ಒಂದು ಎರಡು ಎರಡು ಮೂರು ವರ್ಷ ಏನೋ ಅಲ್ಲಿ ಮಾಡಿದ್ರಿ.
ನಾವು ಬಾಂಬೆಲಿ ನಾನು ಮೂರು ವರ್ಷ ಕೆಲಸ ಮಾಡಿದೆ.
ಆನಂತರ
ಓಕೆ, ಬಾಂಬೆಲಿ ಒಂದು company garlic engineering maintenance engineer ಆಗಿ ಹೋಗಿದ್ದೆ. ಅಲ್ಲೂ ಮೇಂಟೆನೆನ್ಸ್ ಇರುವಾಗ ಕೂಡ ನಾನು ಆಲ್ಮೋಸ್ಟ್ ಎವ್ರಿ ಡಿಪಾರ್ಟ್ಮೆಂಟ್, ರಾತ್ರಿ ಶಿಫ್ಟ್ನಲ್ಲಿ ಏನೇ ಕೆಲಸ ಇಲ್ಲ ಅಂದರೆ ಜನಗಳು ಕೂತ್ಕೊಂಡು, ಆ ಟೈಮ್ನಲ್ಲಿ ಇನ್ನೊಂದು ಲಕ್ಕಿ ಅಂದರೆ ನಮ್ಗೆ ಮೊಬೈಲ್ ಎಲ್ಲ ಇರಲಿಲ್ಲ.
ಹ್ಮ್
ಅದನ್ನ ಆ್ಯಕ್ಚುಲಿ ಲಕ್ಕಿ ಅಂತ ತಿಳ್ಕೊಳ್ತೀನಿ. ಯಾಕಂದರೆ ಈಗಿನ ಕಾಲದಲ್ಲಿ ಮೊಬೈಲ್ ಬಂದಿರೋದು ಭಾಳಷ್ಟು ಜನಕ್ಕೆಲ್ಲ ಒಂದು ಡೈವರ್ಷನ್ ಆಗ್ತದೆ ಲೈಫ್ನಲ್ಲಿ.
ಹ್ಮ್ ಹೌದು.
ಮರ್ತು ಬಿಡ್ತಾರೆ ಜನಗಳು. ಏನೋ ಒಂದು ನೀವು ಒಂದು ಸರ್ತಿ ಮೊಬೈಲ್, ಇಂಡಿಯಾದ ಎವರೇಜ್ ಟೈಮ್ ಮೊಬೈಲ್ ವಾಚಿಂಗ್ ಎಷ್ಟಿದೆ ಗೊತ್ತಾ?
ಹ್ಮ್
ಏಳರಿಂದ ಎಂಟು ಗಂಟೆ. Seven to eight hours people watch mobile phone. ಇದು ಯಾರ ಟೈಮು? ಇದು ನಮ್ಮ ಟೈಮು.
ಹೌದು.
ನಮ್ಮ ಟೈಮನ್ನು ಮೊಬೈಲ್ ಅವರು ನಮ್ಮಿಂದಲೇ ಕದೀತಾ ಇದ್ದಾರೆ, ಗೊತ್ತಾಯ್ತಾ?
ಹೌದು.
ಆ ಟೈಮ್ ನಮಗೋಸ್ಕರ ಯೂಸ್ ಮಾಡಿದ್ರೆ ಏನಾಗ್ಬೋದು?
ಅದೇ ಮೊಬೈಲಲ್ಲಿ ಎಷ್ಟು ಜನ ಕಲಿತಾ ಇದ್ದಾರೆ ಸ್ಕಿಲ್ಸ್? ಮೊಬೈಲಲ್ಲಿ ಎಲ್ಲ ಇದೆ. ಎಷ್ಟು ಜನ ಕಲೀಲಿಕ್ಕೆ ಟ್ರೈ ಮಾಡ್ತಾರೆ? ಎಲ್ಲರೂ ನೋಡೋದು ವಿಡಿಯೋ ನೋಡ್ತಾರೆ, ರೀಲ್ಸ್ ಮಾಡ್ತಾರೆ.
ಹೌದು,
ನೀವು ಡೆಲ್ಲಿ ನಮ್ಮ ಆಫೀಸ್ಗೆ ಹೋದಾಗ ನೋಡಿದ್ರೆ ಎಲ್ಲ ಎದುರುಗಡೆ ರೀಲ್ಸ್ ಮಾಡ್ತಾ ಇರ್ತಾರೆ. ಏನು ಮಾಡ್ತಾ ಇದ್ದಾರೆ ಇಷ್ಟು ಜನ? ಸರ್ ಡೈಲಿ ಇದೆ ಇವ್ರದೇ ಕೆಲಸ, ರೀಲ್ಸ್ ಮಾಡೋದು, ಹಾಕೋದು. ಯಾರಿಗೋಸ್ಕರ ಹಾಕ್ತಾ ಇದ್ದಾರೆ? ಯಾರು ನೆನಪಿರ್ತಾರೆ?
ಸಮಯ ಮನೋರಂಜನೆ ಕಳ್ತಾ ಇದ್ದಾರೆ.
ಮನೋರಂಜನೆ ಅನ್ನೋದು ಯಾವಾಗ ಬರಬೇಕು? ನೀವು ಕೆಲಸ ಮಾಡಿ ಟಯರ್ಡ್ ಆದಮೇಲೆ ಮನೋರಂಜನೆ ಅಂತೇಳಿ ಸಾಯಂಕಾಲ ಹೋಗಿ ನ್ಯೂಸ್ ನೋಡ್ತಿದ್ರಿ, ಮ್ಯೂಸಿಕ್ ನೋಡ್ತಿದ್ರಿ, ಅಥವಾ ಒಂದು ಪಿಕ್ಚರ್ ನೋಡ್ತಿದ್ರಿ. ಈಗ ಏನಾಗಿದೆ ಅಂದ್ರಲ್ಲ, ಮನೋ ಮನೋರಂಜನೆ ನೋಡಿ ನೋಡಿ ನಿಮ್ಗೆ ಟಯರ್ಡ್ ಆಗ್ತದೆ.
ಹ್ಮ್
ಮ- ಮತ್ತೆ ಮುಂದಿನ ಮನೋರಂಜನೆಯಲ್ಲಿ ನಿಮ್ಗೆ ಸಿಗೋದು, ಗೊತ್ತಾಯ್ತಾ?
ಹೀಗೆ ಹೋದ್ರೆ ಭವಿಷ್ಯದಲ್ಲಿ
that is very cautioning ಇದೆ ಆ್ಯಕ್ಚುಲಿ. ಭಾಳಷ್ಟು ಕಂಟ್ರೀಲಿ, ಕೆಲವಷ್ಟು ಕೆಲವು ಕಂಟ್ರಿಗಳಲ್ಲಿ ಸ್ಮಾರ್ಟ್ಫೋನನ್ನು ಬ್ಯಾನ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಡೇಟಾ ಕಲೆಕ್ಷನ್ಸು, ಯಾವ ಪ್ರಾಡಕ್ಟ್ ನಿಮಗೆ ಫ್ರೀಯಾಗಿ ಬರ್ತದೋ ಅದರಲ್ಲಿ ನೀವು ನೀವೇ ಪ್ರಾಡಕ್ಟ್, ನಿಮ್ಮನ್ನು ಯೂಸ್ ಮಾಡ್ಕೊಳ್ಳೋಕೆ ಅವ್ರು ಫ್ರೀಯಾಗಿ ಕೊಟ್ಟಿರ್ತಾರೆ.
ಹೌದು.
ಸರಿ ಆಯ್ತಾ? ಆ ರೀತಿ ಆಗ್ತಾ ಇದೆ ಆ್ಯಕ್ಚುಲಿ ಇಂಡಿಯಾದಲ್ಲಿ.
ಸರ್, ಈಗ ತಾವು ಆ, ಇದು ಬಾಂಬೆಯಲ್ಲಿ ಅಲ್ಲಿ ಸರ್ವಿಸ್ ಮುಗಿಸಿದ ತಕ್ಷಣ ನೀವು ಸ್ವಂತ ಫ್ಯಾಕ್ಟರಿಗಳನ್ನ ಸ್ಥಾಪನೆ ಮಾಡಿದ, ಅಷ್ಟು ಸಂಕ್ಷೇಪ.
ಬಾಂಬೆಯಿಂದ ಬಾಂಬೆಯಲ್ಲಿ ಮೂರು ವರ್ಷ ಮಾಡಿದ್ಮೇಲೆ ಸೌದಿ ಅರೇಬಿಯಾದಲ್ಲಿ ಒಂದು ಕೆಲಸ ಅಪಾರ್ಚುನಿಟಿ ಸಿಕ್ತು ನನಗೆ. ಸೊ ಸೌದಿ ಅರೇಬಿಯಾಕ್ಕೆ ಹೋಗಿದ್ದೆ. ಸೌದಿ ಅರೇಬಿಯಾದಲ್ಲೂ ಹೋದಾಗ ನಾನು ಡಿಸೈನ್ ಇಂಜಿನಿಯರ್ ಅಂತ ಹೋಗಿದ್ದೆ. ಒಂದು ಸರ್ತಿ ಡಿಸೈನ್ ಕೆಲಸದ ಮೇಲೆ ನನ್ನ ಮೋಸ್ಟ್ ಆಫ್ the ಕಂಪ್ನಿಯಲ್ಲಲ್ಲ, ನಾನು ಯಾವಾಗಲೂ ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಕೇಳ್ತಾ ಇರ್ತೀನಿ.
ಹ್ಮ್
ನನ್ನ ಮ್ಯಾನೇಜರ್ಗೆ ಹೋಗಿ ಹೇಳ್ತಿದ್ದೆ, ಸರ್ ನನ್ನ ಹತ್ರ ಏನು ಕೆಲಸ ಇಲ್ಲ, ಸ್ವಲ್ಪ ಏನೋ ಜಾಸ್ತಿ ಕೆಲಸ ಕೊಡಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಎಷ್ಟು ಜನ ಕೇಳಿದ್ರೆ ನನಗೆ ಗೊತ್ತಿಲ್ಲ. ಎಲ್ಲ ಕಂಪ್ನಿಯಲ್ಲಿ ಇದು ನನ್ನ ರೆಕಾರ್ಡ್ ಇದೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ನನಗೆ ಕೆಲಸ ಕಮ್ಮಿ ಬೀಳ್ತದೆ, ಇನ್ನೇನಾರು ಕೆಲಸ ಕೊಡಿ. ಆಯಿತು, ಎಷ್ಟು ಮೆಷಿನ್ ಮಾಡೋ ಕೊಟೇಶನ್ ಮಾಡು, ಅದು ಮಾಡಿದೆ, ಇನ್ನೂ ಬೇಕು ಸರ್, ಇನ್ನೂ ಸಾಕಾಗ್ತಾ ಇಲ್ಲ, ಟೈಮ್ ಇದೆ ನನ್ನ ಹತ್ರ.
ಹ್ಮ್
ಆಯಿತು, ಸೇಲ್ಸ್ ಮಾಡೋಕೆ ಹೋಗು.
ಹ್ಮ್ ಹ್ಮ್
ಅಲ್ಲಿ ಸೌದಿ ಅರೇಬಿಯಾದಲ್ಲಿ ಫಸ್ಟ್ ಟೈಮ್ ಸೇಲ್ಸ್ಗೆ ಹೋದಾಗ ಆಲ್ಮೋಸ್ಟ್ ಎವ್ರಿ ವಿಸಿಟ್ ನಾವು ಮಾಡ್ದಲ್ಲಿ ಆರ್ಡ್ರ್ ಬರೋಕ್ಕೆ ಸ್ಟಾರ್ಟ್ ಆಯ್ತು. ನಮ್ಮ ಮ್ಯಾನೇಜರ್ ಕೇಳ್ತಾ ಇದ್ರು, ಏನು ಅವ್ರ ಹತ್ರ ಏನು ಮಾತಾಡ್ತೀನಿ ಮಾರಾಯ ನೀನು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಹೇಳ್ದೆ, ಏನಿಲ್ಲ, ನಾ technical, I am a technical person, ನಾ ಟೆಕ್ನಿಕಲ್ಲೇ ಮಾತಾಡೋದು. ಅವಾಗ ಏನಾಯಿತು, ಒಂದು ವಿಷಯ ಅರ್ಥ ಆಯ್ತು. ನಾವು ಕಾನ್ಫಿಡೆನ್ಸ್ ಅಲ್ಲ, ನಮ್ಮದು ಕಾನ್ಫಿಡೆನ್ಸು, ನಮ್ಮ ನಾಲೆಜು. ಆಮೇಲೆ ನೀವು ಕಸ್ಟಮರಿಗೆ, ಒಬ್ಬ ಕಸ್ಟಮರ್ ಇದ್ದರೆ ಅವನ್ನ ಯಾವುದು ಬೆಸ್ಟ್ ಸೊಲ್ಯೂಷನ್ ಕೊಡಬೇಕು, ಯಾವ ಸೊಲ್ಯೂಷನಲ್ಲಿ ಅವ್ನಿಗೆ ದುಡ್ಡು ಉಳಿತದೆ, ಯಾವ ಸೊಲ್ಯೂಷನಲ್ಲಿ ಕರೆಕ್ಟ್ ಅವ್ನ ಕೆಲಸ ಆಗುತ್ತೆ, ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ ಜನಗಳಿಗೆ ವಿಶ್ವಾಸ ಬರುತ್ತೆ.
ಹ್ಮ್ ಹ್ಮ್ ಹೌದು ಹ್ಮ್
ಖಾಲಿ ಮಾರೋದಕ್ಕಲ್ಲ. ಕೆಲವು ಸರ್ತಿ ನಾನೇ ಹೇಳ್ತೀನಿ, ಇಷ್ಟು ಇಷ್ಟು ಎಕ್ಸ್ಪೆನ್ಸ್ ತೊಗೊಳ್ಬೇಡಿ ನೀವು, ಸುಮ್ಮನೆ ಯಾಕೆ ದುಡ್ಡು ಹಾಳು ಮಾಡ್ತೀರ ಅಂತ.
ಹ್ಮ್ ಹ್ಮ್
ಇದೆಲ್ಲ ಭಾಳಷ್ಟು ಜನ ಹೇಳಲ್ಲ ಈ ಥರ, ಯಾಕಂದರೆ ಎಲ್ಲರಿಗೂ ಸೇಲ್ಸ್ ಮಾಡ್ಬೇಕು ಅನ್ನೋದು ಆಸೆ ಇರ್ತದೆ.
ಹೌದು
ಸೊ ಅಲ್ಲಿಂದ ಸೌದಿಯಿಂದ then ನಾನು ದುಬೈಗೆ ಬಂದೆ.
ಹ್ಮ್
ಸೌದಿ ಒಂದೂವರೆ ವರ್ಷ ಇದ್ದೆ. ದುಬೈಯಲ್ಲಿ ಎರಡು ಕಂಪ್ನಿ ಕೆಲಸ ಮಾಡಿದ್ದೀನಿ, ಹತ್ತು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಮ್
ಸೊ ಹತ್ತು ವರ್ಷ ಕೆಲಸ ಮಾಡಿದ್ಮೇಲೆ ನನಗೆ ವರ್ಲ್ಡ್ ನಂಬರ್ ಒನ್ ಕಂಪ್ನಿಯವರು ಆಫರ್ ಕೊಡ್ತಾರೆ.
ಹ್ಮ್
ನಿಮ್ಮ ಹೆಸರು ಕೇಳಿದ್ದೀವಿ, ನಿಮ್ಮ ನಮ್ಮ ಡೈರೆಕ್ಟ್ ಮೀಟ್ ಆಗ ಜರ್ಮನ್ ಕಂಪ್ನಿ ಒಂದು ಡಿಮ್ಯಾಗ್ ಅಂತೇಳಿ. ಆವಾಗ ಹೋಗಿ ಸಿಕ್ಕೆ ಅವ್ರಿಗೆ. ಅವ್ರು ಹೇಳಿದ್ರು, ನಿಮ್ಮ ವಿಷಯ ಕೇಳಿದ್ದೀವಿ, we want ನಿಮ್ಮ ಜಾಬ್ ಆಫರ್ ಮಾಡ್ಬೇಕಂತ. ನಂದೇ ನಾವು thanks thanks definitely ನೀವು ಸ್ಯಾಲ್ರಿ ಜಾಸ್ತಿ ಕೊಡ್ತೀರೋ ಗೊತ್ತು ನನಗೆ, ಬಟ್ ಈ ಟೈಮ್ನಲ್ಲಿ ನನ್ನ ಕಂಪ್ನಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾನು ಆ ಕಂಪ್ನೀಲಿ ಆಲ್ಮೋಸ್ಟ್ ಆರು ತಿಂಗಳ ಒಂದು ವರ್ಷ ಸ್ಯಾಲ್ರಿ ಸಿಕ್ಕಿರಲಿಲ್ಲ. ಆ ಕಂಪ್ನಿ ಎಲ್ಲ ಭಾಳ ಪ್ರಾಬ್ಲಮ್ ಇತ್ತು. ಆದ್ರೂ ನಾ ಆ ಕಂಪ್ನಿ ಬಿಡಲಿಲ್ಲ. ನಾ ಹೇಳಿದೆ, ನಾವು ಅಲ್ಲಿ ಕಂಪ್ನಿಲಿ ಭಾಳ ಪ್ರಾಬ್ಲಮ್ ಇದೆ, ಈಗ ನಾವು ಬಿಟ್ಟು ಹೋದರೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್.
ಸೊ ಅದಕ್ಕೆ ನಾನು ನನ್ನ ತಮ್ಮನ ಅಲ್ಲಿ ಬಂದಿದ್ದೆ. ನಾವಿಬ್ಬರು ನಮ್ಮ ಕೈಯಲ್ಲಿರೋ ದುಡ್ಡು ಪಾಕೆಟ್ ಹಾಕಿ ನಾವು ಜಾಬ್ ಮುಗಿಸಿದ್ವಿ.
ಹೌದ್ರಿ.
This is reality ಅಂತೇಳಿ. ಯಾಕಂದ್ರೆ ಆ ಕಂಪ್ನಿ ಬಿಟ್ಟು
ಆಫರ್ ಬರ್ತಂದ್ರೆ ಚಿಕನ್
ಜಿಗ್ಕೊಂಡು ಹೋಗ್ತಾರೆ ಎಲ್ಲ. ನಾವೇ ಹೇಳ್ತೀನಲ್ಲ, ನಾವು ಮಾಡಿದ ಕೆಲಸ ಭಾಳಷ್ಟು ಜನ ಮಾಡ್ಲಿಕ್ಕಿಲ್ಲ ಅನ್ಸುತ್ತೆ.
ಹೌದ್ರಿ.
ಗೊತ್ತಾಯ್ತಾ? ನಾವು ಫ್ರೈಡೇ ಹಾಲಿಡೇ ಕೂಡ ಹೋಗಿ ಆಫೀಸ್ಗೆ ಹೋಗಿ ಕೆಲಸ ಮಾಡಿ ಬರ್ತಿದ್ವಿ.
ಹ್ಮ್ ಹ್ಮ್
ಟೈಮಿಂಗ್ ನಾನು ಕೆಲವು ಸರ್ತಿ ದುಬೈಲಿ ಒಂದು ಎರಡು ಗಂಟೆ ರಾತ್ರಿವರೆಗೆ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್
ಒಂದು ಸರ್ತಿ ಪೊಲೀಸ್ ಕೂಡ ಬಂದು ದುಬೈಯಲ್ಲಿ ಕೇಳಿದ್ರು, ಏನು ಮಾಡ್ತಾ ಇದ್ದೆ ಅಂತ. ಇಷ್ಟೊತ್ತಿಗೆ ಈ ಈ ರೀತಿ ಕೆಲಸ ಮಾಡಬಾರ್ದು, ಹೋಗು ಅಂತೇಳಿ ನಂದು ಆಫೀಸ್ ಬಂದ್ ಮಾಡಿಸಿ ನನ್ನನ್ನು ಮನೆವರೆಗೂ ಬಿಟ್ಟು ಹೋದ್ರೆ.
ಬಹಳ ಉದಾಹರಣೆಗಳಿದಾವ.
ಈ ಥರ ಆಗ್ತಾ ಇರ್ತವೆ. ಬಟ್ ಅದೊಂದು ಮೂಡ್ ಇರ್ತದೆ, ಗೊತ್ತಾಯ್ತಾ? ಒಂದು ಸರ್ತಿ ನಿಮ್ಗೆ ಅದು ಮನುಷ್ಯನಲ್ಲಿ ಎಲ್ಲೋ ಒಂದು ಕಡೆ ಸ್ವಿಚ್ ಇರ್ತದೆ. ಆ ಸ್ವಿಚ್ನಿಂದ ನಿಮ್ಮದು ಆನ್ ಆದ್ರಲ್ಲ ಮಷೀನು, ಆಮೇಲೆ ತನ್ನಷ್ಟಕ್ಕೆ ತಾನೇ ಹೋಗುತ್ತೆ, ಗೊತ್ತಾಯ್ತಾ? ಆಮೇಲೆ
ಜಾಗೃತ ಆಗ್ಬೇಕಲ್ಲ.
ಅದು ಜಾಗೃತಿ ಯಾರಿಗೆ ಎಲ್ಲಿಂದ ಸ್ವಿಚ್ ಆನ್ ಆಗುತ್ತೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾ ಇದುವರೆಗೂ ನನ್ನ ಮಕ್ಕಳಿಗೆ ನಾನು ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗ್ತೀನಿ, but you do not know ಯಾರಿಗೆ ಏನು ಟ್ರಿಗರ್ ಆಗುತ್ತೆ ಅಂತೇಳಿ. ಎಲ್ಲ ಕೆಲವೊಬ್ರಿಗೆ ಬೈದರೆ ಟ್ರಿಗರ್ ಆಗ್ತಾರೆ, ಕೆಲವೊಬ್ರಿಗೆ ಹೊಗಳಿದ್ರೆ ಟ್ರಿಗರ್ ಆಗ್ತಾರೆ, ಕೆಲವರಿಗೆ ಅವಕಾಶ ಇಲ್ದೇ ದುಡ್ಡು ಇಲ್ದೇ ಸ್ಟಡಿ ಮಾಡಲ್ಲ. ಈಗ ಕೆಲವ್ರಿಗೆ ದುಡ್ಡು ಇಲ್ ಇಲ್ದಿದ್ರೆ ಮಾತ್ರ ಜಾಸ್ತಿ ಸ್ಟಡಿ ಮಾಡ್ತಾರೆ.
ಸ್ಟಡಿ ಮಾಡ್ತಾರೆ, ಹೌದು.
ಈಗ ಒಂದು ಎಕ್ಸಾಂಪಲ್ ಅಂದರೆ ಬುಕ್ ಇದೆಯಲ್ಲ, ನಾವು ಬೇರೆಯವ್ರ ಕಡೆಯಿಂದ ಬುಕ್ ತಗೊಂಡು ಅದನ್ನು ಓದ್ಬೇಕು, ಎಂಟು ದಿವಸ ವಾಪಸ್ ಕೊಡ್ಬೇಕಂದ್ರೆ ಅದನ್ನ ಓದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್.
ಅದೇ ನೀನು ಬುಕ್ ಒಂದು ಪರ್ಚೇಸ್ ಮಾಡಿ ನಿನ್ನ ಹತ್ರ ಇಟ್ಕೋ, ಓದ್ತೀಯಾ?
ಇಲ್ಲ.
ಅದು ನನ್ನ ಹತ್ರ ಇದೆಯಲ್ಲ, ಯಾವಾಗ ಬೇಕಾದ್ರೂ ಓದ್ಬೋದು ಅಂತ ಅಲ್ಲೇ ಇರ್ತದೆ.
ಹೌದು.
ಅದೇ ರೀತಿ ಕೆಲವು ಸರ್ತಿ ಫೈನಾನ್ಷಿಯಲ್ ಜಾಸ್ತಿ ಆದರೆ ಕೂಡ ನಮಗೆ ಓದುವಂಥ ಅಭಿಲಾಷೆ ಬರಲ್ಲ. ಎಷ್ಟೋ ಜನ ರಿಚ್ ಕಿಡ್ಸ್ ಹಾಗಂತ ಎಲ್ಲರೂ ಹಾಗಿರಲ್ಲ. ಅದು it's very complex, ಹೇಳಕ್ಕೆ ಬರಲ್ಲ. ಬಟ್ ಲಕ್ಕಿ
ಕೆಲವೊಂದು ಸಾಮಾಜಿಕ ವ್ಯವಸ್ಥೆ ನೋಡಿ ಆ ರೀತಿ ಜಾಗೃತ ಆಗ್ತಿರ್ತಾರೆ,
ಪಾಸಿಬಿಲಿಟಿ ಯಾ, ಪಾಸಿಬಿಲಿಟಿ.
ಸ್ಥಿತಿಗತಿ ತಿಳ್ಕೊಂಡು.
ಯಾಕಂದ್ರೆ ನಮ್ಮ ಮನೇಲಿ ಯಾವಾಗ ಭಾಳ ತಾಪತ್ರಯನೂ ಇತ್ತು.
ಸರ್, ಇವಾಗ ಹ್ಮ್
ನನ್ನ ಎರಡು ಸಿಸ್ಟರ್ಗಳಿಗೆ ಮದುವೆ, ನನ್ನ ತಮ್ಮಂದು ಎಜುಕೇಷನ್ನು. ಹಾಗಾಗಿ ನನಗೆ ಎಮ್ ಬಿ ಎ ಮಾಡ್ಬೇಕಂತಲೂ ಇತ್ತು. ಮತ್ತು ಎಮ್ ಬಿ ಎ ಮಾಡಿದ್ರೆ ಇನ್ನೂ ಎರಡು ವರ್ಷ ಹೋಗುತ್ತೆ, ನನಗೆ ಅಷ್ಟು ಟೈಮ್ ಕಳೆಯೋಕ್ಕಾಗಲ್ಲ ಅಂಥೇಳಿ ನಾನು ಮತ್ತೆ ಜಾಬ್ ಸೇರ್ಕೊಂಡೆ. ಬಟ್ I think ಎಲ್ಲ ಆಗಿದ್ದು ಒಳ್ಳೇದಕ್ಕಾಗಿದೆ ಅನ್ಸುತ್ತೆ ಒಮ್ಮೊಮ್ಮೆ.
ಸರ್, ಇವಾಗ ತಾವು ಬಾಲ್ಯ ಸ್ನೇಹಿತರು ಇಲ್ಲಿ ಇದ್ರು. ಈಗ ನಮ್ಮ ಈ ಕಲ್ಯಾಣ ಕರ್ನಾಟಕ, ಈಗ ಹೈದರಾಬಾದ್ ಕರ್ನಾಟಕ ಭಾಗ ಅಂತಂದ್ರೆ ಒಂದು ಕೂಲಿ ಕಾರ್ಯ ಜಾಸ್ತಿ, ಬಡತನ ಜಾಸ್ತಿ. S S L C B A ವರೆಗೆ ಓದೋಣಂದ್ರ ಭಾಳ ಓದನಪ್ಪ ಅನ್ನೋ
ಕರೆಕ್ಟ್
ಆ, ಅಂತ ತಾವು ಹೆಂಗ ಗಮನಿಸಿರಿ? ಜಾಸ್ತಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ರಿ ಈ ಭಾಗದವ್ರಿಗೆ, ಆ, ಪ್ರೋತ್ಸಾಹಕ್ಕೆ ನಿಂತ್ರಿ.
ಕರೆಕ್ಟ್. ಇಲ್ಲಿ
ಜೊ- ಜೊತೆಗೆ ಆ, ತಾವು ದುಬೈಯಲ್ಲಿ ಸ್ವಂತ ಫ್ಯಾಕ್ಟ್ರಿ ಮಾಡಿದಾಗ ಸುಮಾರು ಒಂದು ಎಂಟು ನೂರು ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ರಿ.
ಈಗ one thousand five hundred correct.
ಎಷ್ಟು?
One thousand hundred.
One thousand five hundred. ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಯಾ, ದುಬೈಯಲ್ಲಿ ಹತ್ತು ವರ್ಷ ಹೇಳಿದ್ನಲ್ಲ, ಕೆಲಸ ಮಾಡಿದೆ.
ಹ್ಮ್
ಆಮೇಲೆ ಬೇರೆ ಆಫರ್ ಬರ್ತಿತ್ತು. ಬಟ್ ಈ ಕಂಪ್ನಿ ಆಲ್ರೆಡಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಒಂದು ನಮ್ಮ ಮ್ಯಾನೇಜರ್ದು, ಓನರ್ದು ರಾಂಗ್ ಡೆಸಿಷನಿಂದ ಹೋಗ್ತಾ ಇತ್ತು. ಸೊ ಆ ಟೈಮ್ನಲ್ಲಿ ಭಾಳಷ್ಟು ಜನ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು, ಈ ಕಂಪ್ನಿ ಕಂಪ್ಲೀಟ್ ನಿನ್ನಿಂದ ನಡೀತಾ ಇದೆ, ನೀನು ಇನ್ನೊಂದು ಕಂಪ್ನಿ ಮಾಡಲ್ಲ, ಯಾಕೆ ಸುಮ್ಮನೆ ಬೇರೆ ಕಡೆ ಕೆಲಸ ಮಾಡ್ತೀಯ ಅಂತ ಹೇಳಿ.
ಹ್ಮ್
ನನಗಂದರೆ ಒಂದು ಸ್ವಲ್ಪ ಕಂಪ್ಯೂಟ್ರೈಸ್ಡ್ ಆಕ್ಸೆಂಟ್ ಇದೆ, ಮತ್ತು ಯಾವುದೇ ಒಂದು ವರ್ಕನ್ನಲ್ಲ, ಈಗ ನಿಮ್ಮ ಕೆಲಸ ನೋಡಿದ್ರಲ್ಲ, ಇದನ್ನು ನಾನು ಬೇಕಾದ್ರೆ ಆಟೋಮೇಟ್ ಮಾಡಿಕೊಡ್ತೀನಿ.
ಹ್ಮ್
I'll make it very easy. ಇದು ಹೇಗಾಗಬೇಕು ಒಂದು ಕ್ಲಾಕ್ ಥರ, ಅದಕ್ಕೇನು ಟೂಲ್ಸ್ ಬೇಕು, ಸಾಫ್ಟ್ವೇರ್ ಬೇಕು, ಅದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾ ಇದ್ದೆ. ಹಾಗಾಗಿ ಅವ್ರು ಹೇಳಿದ್ರು, ನಿಂದೆ ಕಂಪ್ನಿ ಸ್ಟಾರ್ಟ್ ಮಾಡು. ನಮ್ಮದು ಕಂಪ್ನಿ ಸ್ಟಾರ್ಟ್ ಮಾಡೋದಂದ್ರೆ ದುಬೈಯಲ್ಲಿ ಇದೇನು ಸಣ್ಣ, ನಾನು ನಾನು ಮಾರ್ತಾ ಇರೋ ವಸ್ತು ಏನು ಮೊಬೈಲ್ ಫೋನ್ ಅಲ್ಲ, ಯಾ ಸಣ್ಣ ಐಟಮ್ ಅಲ್ಲ. ಕ್ರೇನ್ ಕ್ರೇನ್ ಅಂದರೆ ಒಂದು ಕ್ರೇನ್ ಮಿನಿಮಮ್ಮು ಇವತ್ತಿನ ಲೆಕ್ಕದಲ್ಲಿ ಇಪ್ಪತ್ತು ಲಕ್ಷ ಮಿನಿಮಮ್ ಇರ್ತದೆ. ಈಗ ಇಪ್ಪತ್ತು ಲಕ್ಷದ ಪ್ರಾಡಕ್ಟು ಯಾರೋ ತೊಗೋಬೇಕಂದ್ರೆ ನನ್ನ ಮೇಲೆ ಹೆಂಗೆ ನಂಬಿಕೆ ಬರ್ತದೆ, ಗೊತ್ತಾಯ್ತಾ? ನಾನು ಕೆಲವೆಲ್ಲ ಕಂಪ್ನಿಗಳಿಗೆ ಟೈಅಪ್ ಹೋದೆ, ಈ ರೀತಿ ಟೈಅಪ್ ಮಾಡ್ಕೊಳ್ಳೋಣ, ಮಾಡೋಣ ಮಾಡೋಣ ಅಂತೇಳಿ.
ಹ್ಮ್
ಬಟ್ ಅದು ಆಗಲಿಲ್ಲ. ಯಾಕಂದರೆ ಜನರಲಿ ರಿಕ್ವೈರ್ಮೆಂಟ್ ಅಲ್ಲ, ನಾ ನಿಮ್ಮ ಹತ್ರ ಹೋದರೆ ನಿಮ್ಮ ಸ್ವಲ್ಪ ಹೈಯರ್ ಲೆವೆಲಲ್ಲಿ ಇರ್ತೀರ, ನೀವು ಯೋಚನೆ ಮಾಡ್ತೀರ. ಸೊ ಮತ್ತು ನಾನು ನನ್ನ ತಮ್ಮ ಡೆಸಿಷನ್ ತೊಗೊಂಡು ಒಂದು small two thousand square feet warehouse workshop ತೊಗೊಂಡು ಅದರಲ್ಲಿ ಸ್ಟಾರ್ಟ್ ಮಾಡು ಅಂಥೇಳಿ ನನ್ನ ತಮ್ಮ ಹೇಳ್ದೆ, ನೀವು ಮಾಡೋದು ಪರವಾಗಿಲ್ಲ, ನಾನು ಕೆಲಸ ಮಾಡ್ತೀನಿ, I will help you ಅಂತ.
ಹ್ಮ್ ಹ್ಮ್
ಸೊ ಹಾಗೆ ಸ್ಟಾರ್ಟ್ ಆಯ್ತು ಅದು company. But luckily, I think timing ತುಂಬ ಚೆನ್ನಾಗಿತ್ತು ಅಂತ ಕಾಣ್ತಾ.
ಹ್ಮ್
ಫ್ರಮ್ ಡೇ ಒನ್ ಅಲ್ಲ, ನನಗೆ ಈವನ್ ಯು ಕೆ ಕಂಪ್ನಿಯವರು ತಾವೇ ಬಂದು, ಆಲ್ರೆಡಿ ನನ್ನ ಬಗ್ಗೆ ಗೊತ್ತಿತ್ತು. ನಮಗೆ ಗೊತ್ತಿರಲ್ಲ ಕೆಲವು ಸರ್ತಿ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತೇಳಿ, ಗೊತ್ತಾಯ್ತಾ? ನಾವು ಸುಮ್ಮನೆ ಅಲ್ಲೇ ಇರ್ತೀವಿ, ಒಬ್ಬನೇ ಯಾವ ರೈಟ್ರು ಬರಿತಾ ಇರ್ತಾನೆ, ಅವ್ನಿಗೆ ಗೊತ್ತಿದೆಯೋ ಅಲ್ಲೋ, ಎಷ್ಟೋ ಜನ ಓದಿರ್ಬೋದು, ಎಲ್ಲೋ ಇಂಗ್ಲೆಂಡವ್ರೊಬ್ಬ ಯಾರೋ ಓದಿರ್ಬೋದು ಆ ಬುಕ್, ಗೊತ್ತಾಯ್ತಾ? ಅವ್ರಿಗೆ ಗೊತ್ತಿರ್ತದೆ ಇವ್ರು ಯಾರು ಅಂತ.
ಹೌದು.
ಅವರೇ ಬಂದು ಏಜೆನ್ಸಿ ಕೊಟ್ಟರು. ಕೊಟ್ಟು ಆರ್ಡ್ರುಗಳು ತುಂಬ ಚೆನ್ನಾಗಿ ಬರ್ತಿದ್ವು. ಆ್ಯಂಡ್ ಮೇನ್ ಥಿಂಗ್ ಅಲ್ಲ, ನಾನು I'm very ethical. Ethical ಅಂದರೆ I don't want any unwanted money. ಯಾರಿಗೂ ಚೀಟ್ ಮಾಡಿ ಅಥವಾ ಯಾರಿಗೂ ಇದು ಮಾಡಿ ಒಂದು ದುಡ್ಡು ಕಳಿಸುವಂಥದ್ದು ಏನು ಇದಿಲ್ಲ. ಕೆಲಸ ನೀಟಾಗಿ ಮಾಡಬೇಕು, customer should be happy, that is my first goal. So ಹಾಗೆ ಆರ್ಡ್ರ್ ಬರ್ತಾ ಹೋಯ್ತು ಅಲ್ಲಿಂದ. Then we started expanding. Two thousand ಟೂನಲ್ಲಿ ಅದು ಮಾಡಿದ್ವಿ. ಟೂ ತೌಸಂಡ್ ಫೈವ್ ಅಲ್ಲ ನೀವು ಬಂದಿದ್ದು ಯಾವಾಗ?
Two thousand eleven sir.
Two thousand two thousand five or two two thousand seven ಅಂತ ಕಾಣುತ್ತೆ, we started our own workshop.
ಹ್ಮ್ ಹ್ಮ್
Ajman ಅನ್ನೋ ಒಂದು ಏರಿಯಾದಲ್ಲಿ ನಮ್ಮ ವರ್ಕ್ಶಾಪ್ ಮಾಡಿದ್ವಿ. ಅವಾಗ ಒಂದು ಮೂವತ್ತೈದು ಜನ ಆದರು.
ಮೂವತ್ತೈದು ಜನ.
ಫಸ್ಟಿಗೆ ನಾವು ಮೂರು ಜನ ಇದ್ವಿ.
ಹ್ಮ್.
ಆಮೇಲೆ ಅದೇ ಆಫೀಸ್ನಲ್ಲಿ, ಸಣ್ಣ ಆಫೀಸ್, ಕಾರ್ಡ್ಬೋರ್ಡ್, ಇದಕ್ಕಿಂತ ಇದ್ರಿಗೆ ಇದೇ ಸೈಜ್ ಇರ್ಬೋದು.
ಹ್ಮ್ ಹ್ಮ್.
ಇದು card board, gypsum board office, ಈ ಥರ ಕಾಂಕ್ರೀಟ್ ಅಲ್ಲ. ಸೊ ಅಲ್ಲಿಂದ ಹೊಸ ವರ್ಕ್ಶಾಪ್ ಮಾಡಿದ್ಮೇಲೆ ಅಲ್ಲಿಂದ ಮೂವತ್ತೈದು ಜನ ಬಂದರು. ನೆಕ್ಸ್ಟ್ ಟೂ ತೌಸಂಡ್ ಲೆವೆನ್ನಲ್ಲಿ ಇನ್ನೊಂದು ದೊಡ್ಡ area eleven thousand square meter ತೊಗೊಂಡ್ವಿ. ಅಲ್ಲಿಂದ ಮತ್ತೆ ಒಂದು ಹಂಡ್ರೆಡ್ ಪ್ಲಸ್ ಜನ ಆದರು. And then two thousand fifteen we took one more yard, twelve thousand square meter area. So ಹಾಗೆ ಬೆಳೀತಾ ಹೋಗ್ತಾ, ಅದು ಹೇಗೆ ಬೆಳೀತಾ ಅಂತ ಗೊತ್ತಾಗಲ್ಲ ನಮಗೆ.
ಒಳ್ಳೆ ತಿರುಗಿ ನೋಡಿದ್ರೆ ನೀವು ಬೆಳ್ತಾ ಹೋದ್ರೆ ಹಂಗೆ.
ಹಾಂ, ಹಾಗೆ ಆಗುತ್ತದೆ. It's very surprising. ಒಮ್ಮೊಮ್ಮೆ ನೋಡಿದಿರಲ್ಲ, ಆ, ಇದೆಲ್ಲ ಹೆಂಗಾಯ್ತು ಅನ್ಸುತ್ತೆ.
ಹೌದು ಹ್ಮ್
ಬಟ್ ಅದು ಗೊತ್ತಾಗಲ್ಲ ನಿಮಗೆ. ನೀವು ಕೆಲಸ ಮಾಡ್ತಾ ಹೋದ್ರಲ್ಲ, ಜನಗಳ ಎನ್ಕರೇಜ್ಮೆಂಟ್ ಕೊಡ್ತಾರೆ. ಮತ್ತು ನಾನು ನನ್ನ ತಮ್ಮನಿಗೆ ಇಂಡಿಯಾದಲ್ಲಿ ಏನಾದರೂ ಮಾಡಬೇಕು ಮಾಡಬೇಕಂತ ಭಾಳ ಇಂಟ್ರೆಸ್ಟ್.
ಹೌದು ಸರಿ.
ನನ್ನ ತಮ್ಮನಿಗೆ ಜಾಸ್ತಿ ನನಗಿಂತ.
ಹ್ಮ್ ಅದು ನಿಮ್ಗೆ ಬಾ ಅವ್ರ ನಿಮ್ಗೆ ನಿಮ್ಮ ಮನಸ್ಥಿತಿ ಅವ್ರಿಗೆ ಒತ್ತೈತು, ಸಮಾನ ಮನಸ್ಕರಾಗಿ.
ನನಗಂದರೆ ಏ ಏನು ಸಮ್ಮ ನಮ್ಮ ತಮ್ಮ ಅಂದರೆ ಈಗ ನೋಡಿ, ನಮ್ಮ ತಂದೆ ಹೋಗಿದ್ದಾರೆ, ನಮ್ಮ ತಮ್ಮ ಒಂಥರ ನಮ್ಮ ಮಗನ ಥರ ಇದ್ದ.
ಹ್ಮ್ ಹ್ಮ್
ನಾನು ಗೆರೆ ಹಾಕಿದ್ರೆ ಅವ ಅಡ್ಡ ಆಗ್ತದೆ. ಅಷ್ಟು ಸ್ಟ್ರಿಕ್ಟನೇ ಇದ್ದೆ ನಾನು.
ಹ್ಮ್
ನಾನು ಭಾಳ ಸಣ್ಣವನಿರುವಾಗ ಭಾಳ ಭಾಳ ದೊಡ್ಡ ಥರ ಬಿಹೇವ್ ಮಾಡ್ತೇನೆ.
ಹ್ಮ್
ಹಂಗಾಗಿ ಅವನ ಹಿ ಬಿಲೀವ್ಸ್ ಮತ್ತೆ ಹಂಗಾಗಿ ಮತ್ತೆ ಇಂಡಿಯಾದಲ್ಲಿ ಒಂದು ಮಾಡೋಣ ಏನಾದರೂ ಅಂತ ಹೇಳಿ ಇಂಡಿಯಾದಲ್ಲಿ ಪುಣೆಯಲ್ಲಿ ಒಂದು ಕಂಪ್ನಿ ಓಪನ್ ಮಾಡಿದ್ವಿ.
ಹ್ಮ್.